ನಿಂದ ತಪ್ಪಲ್ಲ ಮಗನ, ಸರ್ಕಾರದವ್ರು 1 ರೂಪಾಯಿ ಕೆಜಿ ಅಕ್ಕಿ ಕೊಡ್ತಾರಲ್ಲ, ಅವ್ರದ್ದು ತಪ್ಪೈತಿ.
ಸರ್ಕಾರದವ್ರು ಇನ್ನೊಂದು ಅನ್ಯಾಯ ಮಾಡ್ಯಾರ್ರಿ.
ಏನು?
ಪ್ರೆಗ್ನೆಂಟ್ ಇದ್ದಂತ ಹೆಣ್ಮಕ್ಳಿಗೆ 6,000 ರೂಪಾಯಿ ಕೊಡಕತ್ತಾರತ್ರಿ ಗರ್ಭಿಣಿ ಮಹಿಳೆಯರಿಗೆ. ಪ್ರೆಗ್ನೆಂಟ್ ಮಾಡಿದವ್ರಿಗೆ ಹೆಣ್ಮಕ್ಳಿಗೆ 3,000 ರೂಪಾಯಿನೂ ಬೇಡ.
ಏ ಹಂಗಿರಂಗಿಲ್ಲ ಮಗನ. ಅದ ಮಗನ ಹೆಣ್ಮಕ್ಳ ಅಂತ ಹೇಳಿ ಪಾಪ ಕಾಳಜಿಯಿಂದ ಅವರು ಸ್ವತಂತ್ರವಾಗಿ ಬದುಕಲಂತ ಕೊಡ್ತಾರ.
ಅಂದ್ರೆ ಓ ಬೇಕಾದ ಕೇಳ್ರಿ.
ಲೇ ಬೈಲಿ, ಈ ಮಕ್ಕಳಿಗೆ ನಾವು ಕುಡುಕರು ಅನ್ನುವಂಗಿಲ್ಲ.
ಹಾ,
ಯಾಕಪ್ಪ ಅಂದ್ರ ಸರ್ಕಾರದ ಆದೇಶ ಐತಿ.
ಮದ್ಯಪಾನ ಪ್ರಿಯರು
ಮದ್ಯ ಹೌದೌದು, ಲಾಕ್ ಡೌನ್ ಅಲ್ಲೂ ಸರ್ಕಾರ ನಿಮ್ಮಿಂದ ನಡೆದೈತಿ, ಗೊತ್ತಿದ್ದ ವಿಷಯ ಐತಿ.
ಸರ್ಕಾರ ನಡೆಸಿದ ಮಕ್ಕಳು. ಹಾ, ಹೌದು. ನಮ್ಮ ಎದುರಿಗೆ MLA MP ಗಳಿಸೋದಕ್ಕೆ ಮುಂದಿದ್ರು ಭಯ ಪಡ್ತಾರೆ ಗೊತ್ತ?
ಹೌದಾ?
ಹೌದು, ವಾಸನೆ ಬರ್ತೈತೆ ಅಂತೇಳಿ.
ಎದಕ್ಕ ಮಗನ ಲೇ, ಶಕ್ತಿ ಬರ್ಬೇಕಪ್ಪ ಅಂದ್ರ ಹಾಲು ಕುಡಿಬೇಕು ಮಗನ.
ಓ, ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ.
ಹೌದ್ ಮಗನ, ದಿನ ಮುಂಜಾನೆ ಒಂದ್ ಗ್ಲಾಸ್, ಸಂಜೆಗೆ ಒಂದ್ ಗ್ಲಾಸ್ ಹಾಲು ಕುಡಿತೀನಿ ಮಗನ.
ನೀವು ಕುಡಿತೀರನ? ಓ, ಹಂಗಂದ್ರ ಅದು ಲೈಟ್ ಕಂಬ ಅಳಿಗಾಡ್ಸ್ರಿ ನೋಡೋಣ.
ಹಾ,
ಅದು ರೋಡ್ ಮ್ಯಾಗ ಲೈಟ್ ಕಂಬ ಅಳಿಗಾಡ್ಸೋದ್ ಹಾಕದನ್ರಿ.
ಏ ಅದಂಗ ಆಕತ್ಲೆ.
ಹಾ, ಹಾಲು ಕುಡಿದ್ರೆ ಶಕ್ತಿ ಬರಲ್ರಿ ಅದ.
ಹ್ಮ್
ಹಾಲು ಕುಡಿದ್ರ ಲೈಟ್ ಕಂಬ ಅಳಿಗಾಡಲ್ರಿ ಅದ. ಇದನ್ನ ಕುಡೀರಿ, ಇದನ್ನ ಕುಡಿದ್ರ ಲೈಟ್ ಕಂಬ ಅಳಿಗಾಡ್ಸೋ ಅವಶ್ಯಕತೆನೇ ಇಲ್ಲ.
ಹ್ಮ್
ಈಗ ತಿರುಗಿ ನೋಡಿದ್ರ ಸಾಕು, ಕಂಬ ತಾನೇ ಅಳಿಗಾಡ್ತದ್ರಿ ಅದು.
ಯಪ್ಪೋ,
ಇಪ್ಪ ಮೇಷ್ಟ್ರು
ಇಲ್ಲ ಕುಷ್ಟ್ರು.
ತಪ್ಪು.
ಲೇ ಮಗನ, ಸಾಲಿಗೆ ಎಲ್ಲಾರು 10 ಗಂಟೆಗೆ ಬಂದಾರ ಮಗನ.
ಹೌದ್ರಿ,
ನೀ ಏನು ಮಗನ ರಾತ್ರಿ 12, 12 ಆಗಿ ನಿನ್ನ ಸಂಬಂಧ ಎಲ್ಲಾ ಹುಡುಗರಿಗೆ ಪಾಠ ತಗೊಳ್ಳಾರ್ದೆ ಕೂತೀನಿ, ಇಟ್ಟೆ ಹಾಕಲಿಲ್ಲ ಮಗನ.
ನಾ ಹೇಳಿದ್ರೆ ನೀವು ನಂಬಂಗಿಲ್ರಿ, ನಂಬಂಗಿಲ್ರಿ.
ನಂಬಂಗಿಲ್ಲ. ಏಯ್ ನಂಬತ್ತೀನಿ ಹೇಳ ಮಗನ, ನಂಬತ್ತೀನಿ.
ನಂಬ್ತೀರಿ? ನಿಮ್ ತಾಯಿ ಹಾನಿ ಮಾಡ್ಬೇಕು, ನಂಬ್ತಿರತ್ತೆ.
ಏ ಒಟ್ಟ ಅಣಿಗೂ ಹೇಳ್ತೀನಿ.
ಹಾ, ನಿಮ್ ತಾಯಿ ಹಾನಿ ಮಾಡ್ರಿ. ನಾ ಯಾಕೆ ಲೇಟ್ ಮಾಡಿರಿ ಅಂದ್ರೆ, ಬೆಳಗ್ಗೆ ಎದ್ದು ಹಲ್ಲು ಉಜ್ಜುವಾಗ ನಮ್ಮ ಮನೆಗೆ ಯಾರು ಬಂದಿದ್ರು ಗೊತ್ತನ್ರಿ?
ಯಾರು ಬಂದಿದ್ರಲ್ಲ?
ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಬಂದಿದ್ರು.
ಆ
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ರು.
ಕೊಟ್ಟಂದ್ರ ಮಗನ.
ಯಾಕೆ ನಂಬಂಗಿಲ್ರಿ?
ಲೇ
ನಿಮ್ ತಾಯಿ ಹಾನಿ ಮಾಡ್ರಿ, ನಂಬೇಕ ನೀವು.
ಅಲ್ಲಲ್ಲೇ ನಂಬುವಂಗ ಹೇಳಿದ್ರೆ ನಂಬುತ್ತಾರ ಮಗನ.
ಆ ಬಂದ್ರಿ, ಯಾಕೆ ಬಂದಿದ್ರು?
ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಪ್ರೆಸೆಂಟ್ CM ಸಿದ್ದರಾಮಯ್ಯನವರು ಬಂದಿದ್ರ.
ಹಾ ಹೌದು, ಬಂದಿದ್ರಿ. ನಂಬಲ್ರಿ?
ಏ ನಮ್ಮಂಗಿಲ್ಲ
ನಿಮ್ ತಾಯಿ ಹಾನಿ ಮಾಡ್ರಿ, ನಂಬಲೇಬೇಕು.
ಅಲ್ಲ ಮಗನ,
ಯಾಕೆ ಬಂದಿದ್ರು ಗೊತ್ತನ್ರಿ?
ಅಣಿ ಅದಕ್ಕೆ.
ಹೊರದೇಶದೊಳಗ 100 ಜನ ರೈತರು ಕಂಬಿದ್ದಿದ್ರಂತ್ರಿ. ಅದಕ್ಕೆ ಕೋಲಾರ ಊರೊಳಗೆ 100 ಜನ ರೈತರು ಬೆಳಗಾವಿ ಏರ್ಪೋರ್ಟಿಗೆ ಬಿಟ್ಟು ಬರ್ಬೇಕಾದ್ರೆ ಇಷ್ಟು ಲೇಟ್ ಆಯ್ತ್ರಿ ನಮ್ಗೆ.
ಅಲ್ಲ ಮಗನ, ಕಳಿಸ್ಬೇಕಿಲ್ಲ ಕಳಿಸ್ಬೇಕಿಲ್ಲ, ನನಗೂ ವಿಮಾನದಾಗ ಹಾರಾಡ್ಬೇಕಂತ ಬಹಳ ಆಸೆ ಐತ್ಲೆ ಮುದ್ದೇಶ.
ನಿಮ್ಮನ್ನು ಕಳಿಸ್ಬೇಕಂತ ಮಾಡಿದ್ದು, ಆದ್ರೆ ನೀವು ರೈತರಂಗ ಅನಸ್ಲಿಲ್ರಿ ನೀವು.
ರೈತರಂಗ ಅನಿಸ್ಲಿಲ್ಲ
ಆ ಮಾಮ
ಮಗನ. ವಿದ್ಯೆ ಕಲ್ಸು ಗುರು ನನಗ.
ಆ ಹೇಳ್ರಿ,
ಲೇ ಅದೆಲ್ಲ ಬಿಡು ಮಗನ. ಲೇ ಸ್ವಲ್ಪ ನಾಚಿಕಿ ಮಾನ ಮರ್ಯಾದೆ ಏನಾರ ಐತಿಲ್ಲ ಅಲ್ಲಲೇ?
ಹೇಗ್ರಿ?
ಹಿಂಗ ಕುಡ್ಕೋತ ಅಡ್ಡಾಡಿದ್ರ ಮಗನ, ಹಿಂಗ ಕುಡ್ಕೋತ ಅಡ್ಡಾಡಿದ್ರ ಮಗನ ಏನಕ್ಕೈತಿ ಗೊತ್ತೈತಿಲ್ಲ ಪರಿಸ್ಥಿತಿ?
ಏನಾಕೈದ್ರಿ?
ಏನು ಮಾಡ್ತೀರಿ ಮಗನಿಗೆ ಹಾಲು ಕುಡಿಯಪ್ಪ ಅಂದ್ರ ಅಲ್ಕೋ ಹಾಲು ಕುಡಿಯಕ್ ಕುಂತಾನ.
ಹಾ, ಎಲ್ಲ ಅಲ್ಕೋಹಾಲ್ ಅಭಿಮಾನಿಗಳದಿರಪ್ಪ.
ಏ, ಹಂಗ್ ಕುಡುಕ್ರಂದ್ರ ಕಿಮ್ಮತ್ತಿಲ್ಲ ನಿಮಗ.
ಏ,
ಎಂತ ಲಾಕ್ಡೌನ್ ಸರ್ಕಾರ ನಡೆಸಿದ ಮಕ್ಕಳು. ಏನ್ ತಿಳ್ಕೊಂಡ್ರಿ ಕುಡುಕ್ರಂದ್ರಿ ನೀವು? ನಮ್ಮ ಕುಡುಕರ ಮನೆಗೆ ಯಾರು ಒಟ್ಟ ತುಡುಗರು ಬರಾಗಿಲ್ಲ ಗೊತ್ತ? ಯಾಕಂದ್ರ ಕುಡ್ದೆಲ್ಲ ಅಳವು ಹಚ್ಚಿರ್ತೇವೆ, ಅಲ್ಲಿ ಅದಕ್ಕೆ ಮಣ್ಣಾಗ ಬರ್ತಾರೆ ಅವ್ರು.
ಲೇ ಕಿಸಬಾಯಿ, ನೀ ಹಿಂಗ ಕುಡ್ಕೋತ ಹೋದೆಪ್ಪ ಅಂದ್ರ ನಿನ್ನ ಹೆಂಡ್ರು ಮಕ್ಕಳು ಸಂಸಾರ ಬೀದಿಗೆ ಬರ್ತೈತಿ.
ಹೇಳ್ರಿ. ಹೇಗ್ರಿ? ಯಾವ ಮಗ ಹೇಳ್ತಾನ್ರಿ ಕುಡಿದ್ರಿಂದ ಇವತ್ತು ನಮ್ ಸಂಸಾರ ನಡೆದೈತ್ರಿ ಇವತ್ತ.
ಆ.
ಹೌದು, ಡೈಲಿ ಒಂದು ಕ್ವಾರ್ಟರ್ ಕುಡಿತೇವ್ರಿ. ಒಂದು ತಿಂಗಳಿಗೆ 30 ಕ್ವಾರ್ಟರ್ ಬಾಟ್ಲಿ ಹಾಕವು. ಅದೇ 30 ಕ್ವಾರ್ಟರ್ ಬಾಟ್ಲಿ ಮೋಟರ್ ಮೋಟರ್ ಮೊಡ್ಕ ಸಾಮಾನ್ ಹಾಕಿದ್ರೆ 30 ರೂಪಾಯಿ ಕೊಡ್ತಾರ.
ಹಾ.
ಮತ್ತ್ ಅದೇ 30 ರೂಪಾಯಿ ರೇಷನ್ ಅಂಗಡಿಗೆ ಹೋದ್ರೆ 30 ಕೆಜಿ ಅಕ್ಕಿ ಕೊಡ್ತಾರ. ನಡೀತೈತೇನ್ರಿ ಸಂಸಾರ? ಅಪ್ಪ.
ಲೇ, ಅದೆಲ್ಲ ಬಿಡು.
ಹಾ. ಹಾ.
ನನ್ನ ಪವರ್ ಬಗ್ಗೆ ಇಷ್ಟು ಮಾತಾಡಬೇಡ ಮಗನ.
ಏನ್ ಪವರ್ ಇರ್ಬೋದು?
ಮಗನ, ನೀ ನನ್ನ ಪವರ್ ಕೇಳದಿಟ್ಟಿದ್ಕೋ.
ಹಾ.
ಮೊದಲೇ ಖಾರ ತಿಂದ ಬೆಳೆದ ದೇಹ ಐತ್ಲೇ, ಖಾರ ತಿಂದ ಬೆಳೆದ ದೇಹ ಐತದು.
ಓ, ಖಾರ ತಿಂದು ಬೆಳೆದ ದೇಹ.
ಹಾ.
ಎಡ್ ತಿಂತೀರಿಪ್ಪ ಖಾರ?
ನಾನ ಮಗನ, ನಾ ಏನಾರೇ ಖಾರ ತಿಂದು ಬೈಲ್ ಕಡೆಗೆ ಹೋಗಿ ಕೂತ್ರ
ಹಾ. ಹಾ.
ಹಿಂಗ ಮನಿಗೆ ಬಂದು ಕುಂದ್ರೊಳಗೆ ಇಟ್ಟಿಟ್ಟ ದೊಡ್ಡ ದೊಡ್ಡ ಉದ್ದು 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 ಮೆಣಸಿನಕಾಯಿ ಗಿಡ ಗಿಡ ಬೆಳೆದಿರ್ತಾವ ಮಗನ.
ಏ, ಅಣಾತು ಮಾಸ್ತರ್ ಬಿಡ್ರಿ.
ಮತ್ತ?
ನಿಮ್ಮದೇ ದೊಡ್ಡ ಮಾಡಿ. ನನ್ನ ಫ್ಯಾಮಿಲಿ ಸ್ಟೋರಿ ಕೇಳಿದ್ರೆ 6 ತಿಂಗಳ ಕೋಮಾದಾಗ ಹೊಕ್ಕಿರಿ ನೀವು.
ಓ.
ಹೌದು, ನಮ್ಮಪ್ಪನು ಖಾರ ತಿಂತಾನ.
ಹಾ.
ಖಾರ ತಿಂದು ಹೋಗಿ ಕುಂತ 5 ಕಿಲೋಮೀಟರ್ ಗಟ್ಲೆ ಘಾಟ್ ಎದ್ದಿರ್ತದ್ರಿ.
ಛೀ, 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 ಛೀ.
ನಮ್ಮ ಅಪ್ಪನ ಬಗ್ಗೆ ಬಿಡ್ರಿ ನೀವು, ನನ್ನ ಬಗ್ಗೆ ಹೇಳಿದ್ರೆ ಗಡ ಗಡ ನಡೀತೀರಿ ನೀವು.
ಹಾ.
ಹೌದು, ನಾನು ಖಾರ ತಿಂತೀನಿ. ಖಾರ ತಿಂದು ಹೋಗಿ ಕುಂತು ಮನೆಗೆ ಬರೋದ್ರಾಗ ಮನಿ ಮನಿ ಹಂದಿಗಳು ತಿರ್ಗಾಡ್ತಿರ್ತಾವ.
ಎದಕ್ಕ?
ಅಷ್ಟು ಗೊತ್ತಾಗಲ್ರಿ. ಕಾರ್ ಹತ್ತಿರ್ತೈತ್ರಿ, ಸಕ್ರೆ ಕುಡ್ರಿ ಸಕ್ರೆ ಕುಡ್ರಿ ಅಂತ ಕೇಳ್ತಿರ್ತೀವಿ.
ಹಾ. ಸುತ್ತಾದ್ಮೇಲೆ ಏನು ಏನ ಬರಗೆಟ್ಟ ಫ್ಯಾಮಿಲಿ ಐತ್ಲೆ ನಿಮ್ದ.
ಹಾಗ್ರಿ.
ಮಗನ ಹೋದ ಬಿಡ್ಲೆ.
ಹಾ, ಕೇಳ್ರಿ.
ನಿನಗ ಒಂದೆರಡು ಪ್ರಶ್ನೆ ಕೇಳ್ತೀನಿ.
ಬೇಕಾದ ಕೇಳ್ರಿ. ಅರ್ಧ ಕುಡ್ದು ಮಗ, ನಾವು ಸ್ಪೀಡ್ ಆಗ್ಬೇಕು ನಮಗೆ, ಜಲ್ದಿ ಜಲ್ದಿ ಕೇಳ್ಬೇಕು, ಲೇಟ್ ಆಗ್ಬಾರ್ದು.
ಹಾ, ಪ್ರಶ್ನೆ ಕೇಳ್ತೀನಿ, ಏನಿಲ್ಲ.
ಹಾ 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 ಹಾ
ಒಂದು ತಾಸಿನ್ಯಾಗ ಹೆಣ್ಮಗಳು 6 ಚಪಾತಿ ಮಾಡಿದ್ರ
ಹಾ
ಹೆಣ್ಮಕ್ಳು ಕೂಡಿ ಎಷ್ಟು ಚಪಾತಿ ಮಾಡ್ತಾರ ಹೇಳ ಮಗನ.
ನಮ್ಮ ಅಪ್ರಾಣಿ ಮಾಡಿ ಹೇಳ್ತೀನಿ, ಅವ್ರು ಒಂದು ಚಪಾತಿ ಮಾಡೋದಿಲ್ರಿ ಅವ್ರು.
ಅದ್ಯಾಕು?
ಇಬ್ರು ಹೆಣ್ಮಕ್ಳು ಕೂಡಿದ್ರೇನೆ ಜೊತೆ ಜೊತೆಯಲ್ಲಿ ಸೀತಾರಾಮ ಕಲ್ಯಾಣ ಯಾವ್ದ್ರಿ ಅದು ಅದ್ರಾಗ ಬೀಜ ಹಾಕ್ತಾರೆ.
ಧಾರಾವಾಹಿ.
ಇನ್ನು 6 ಜನ ಹೆಣ್ಮಕ್ಳು ಕೂಡಿದ್ರ ಮುಗಿದು ಹೋತ.
ಸುದ್ದಾತ್.
ನಮ್ಮ ಗಂಡಸರ ಬಾಯಾಗ ಮೊನ್ನೆ ರೀ ಅದ.
ಅದು ಕರೆ ಐತಿ ಬಿಡ್ಲ.
ಹಾ, ಬೆಕ್ಕದ ಕೇಳ್ರಿ.
ನಿನ್ನ ಲೆಕ್ಕ ಕೇಳಿ ತಪ್ಪು ಮಾಡಿದೆ ಮಗಲೇ. ಅದೆಲ್ಲ ಬಿಡು.
ಹಾ, ಬೆಕ್ಕದ ಕೇಳ್ರಿ.
ನಿನಗ ಲೆಕ್ಕ ಬೇಡ, ನಿನಗ ಬ್ಯಾರೆ ಕೇಳ್ತೀನಿ.
ಹಾ, ಬೆಕ್ಕದ ಕೇಳ್ರಿ.
ತಾಯಿ ಶ್ರೇಷ್ಠ, ಹೆಂಡತಿ ಶ್ರೇಷ್ಠ?
ಹಾ, ಹೆಂಡತಿ ಶ್ರೇಷ್ಠ.
ಲೇ ಮಗನ, ಬಡಿ ಸಿಟ್ಟಿಲೇ, ಬಡಿ ಸಿಟ್ಟಿ.
ಯಾಕ್ರೆ? ಹೆಂಡತಿ ಶ್ರೇಷ್ಠ.
ಏ, ಅದೇ ಹಂಗ್ಲೇ, ಅದೇ ಹಂಗ ಹೆಂಡತಿ ಶ್ರೇಷ್ಠ?
ಅದಂಗ್ರಿ, ಮೊದಲ ಹೆಣ್ತಾಗಿಂದ ತಾನೇ ತಾಯಗಳು ಚಪ್ಪಾಳೆ ತಟ್ರಿ ಗಂಡಸರ ಮರ್ಯಾದೆ ಪ್ರಶ್ನೆ ಐತಿದ.
ಹಾ,
ಯಾರು ಶ್ರೇಷ್ಠ?
ಇಡೀ ಜಗತ್ತಲ್ಲಿ ತಾಯಿ ಶ್ರೇಷ್ಠ ಅನ್ನೋದು ಕೇಳಿದ್ದೆ. ಆದ್ರೂ ಈ ಮಗ ಹೇಳುದ್ರೊಳಗ ಲಾಜಿಕ್, ಆದ್ರೂ ಈ ಮಗ ಹೇಳುದ್ರೊಳಗ ಲಾಜಿಕ್ ಐತ್ರಿ.
ಹೆಂಡತಿ ಶ್ರೇಷ್ಠ.
ಹೌದು, ಹೌದ್ಲಿ ಹೌದ್ಲಿ, ಹೆಂಡತಿ ಶ್ರೇಷ್ಠ, ಹೆಂಡತಿ ಶ್ರೇಷ್ಠ.
ಯಾರು ಶ್ರೇಷ್ಠ? ನಾಲ್ಕು ಮಕ್ಳಿಗೆ ಅಕ್ಷರ ಕಲಿಸ್ತೀರಿ, ಸಾಲಿ ಮಾಸ್ತರ್ ಅದಿರಿ, ನಾಚಿಕೆ ಬಿಟ್ಟವ್ರ ಅದಿರಿ.
ಹೌದ್ ಹೌದ್. ಹಾ,
ತಾಯಿ ಶ್ರೇಷ್ಠ.
ಲೇ ಮತ್ತ ಮಗನ ಕಹಾನಿ ಮಿಟ್ಟು.
ತಾಯಿ ಶ್ರೇಷ್ಠ.
ತಾಯಿ ಶ್ರೇಷ್ಠ. ಮತ್ತೆ ಇನ್ನೇಗ ಹೆಂಡತಿ ಅಂದಿ ಮಗನ, ಅದ ಹೆಂಗ ತಾಯಿ ಹೇಳ ಮಗನ?
ಹೆಂಗ್ರಿ? ಹೆತ್ತ ತಾಯಿ ಮಹಿಮೆ ಎಷ್ಟು ಹೇಳಿದ್ರು ಕಡಿಮೆ.
ಹೌದ್.
ಪ್ರೇಯಸಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳ್ತೇವೆ.
ಹೌದ್.
ಯಾಕಂದ್ರೆ ನಮ್ಮನ್ನ ಬಿಟ್ಟು ಹೋಗ್ತಾಳ ಅನ್ನೋ ಭಯದ ಸಲುವಾಗಿ.
ಹಾ.
ಅದೇ ತಾಯಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳೋದಿಲ್ಲ.
ಯಾಕ?
ಯಾಕಂದ್ರೆ ನಾವು ಬಿಟ್ಟು ಹೋದ್ರು ತಾಯಿ ನಮ್ಮನ್ನ ಬಿಟ್ಟು ಹೋಗುದಿಲ್ಲ. ಈಗ ಹೇಳ್ರಿ, ಯಾರು ಶ್ರೇಷ್ಠ?
ಕರೆ ಐತ್ಲೆ ಮುದ್ದೇಶ.
ಹೌದಲ್ರಿ, ಯಾರು ಶ್ರೇಷ್ಠ?
ಅಪರೂಪಕ್ಕೆ ಕುಡ್ದಾಗನು ಒಂದು ಸತ್ಯ ಹೇಳಿಲೆ, ಕರೆ ಐತಿಲೆ.
ಕುಡುಕರು ನೋಡ್ರಿ, ಕೋರ್ಟದೊಳಗ ಬೇಕಾದ ಕೇಳ್ರಿ ನೀವು, ಕುಡುಕರು ಸತ್ಯ ಹೇಳ್ತಾರೆ, ಬೇಕಾದ ಕೋರ್ಟ್ದಾಗ ಸುಳ್ಳು ಹೇಳ್ತಾರ ಕರೆ.
ಕರೆ ಐತ್ಲಿ. ಈ ಜಗತ್ತಿನಲ್ಲಿ ಬೆಲೆ ಕಟ್ಟಲಾಗದ ಸಂಪತ್ತು ಅಮ್ಮ, ನನಗೆ ನೀ ನೀಡಿದ ಕೈತುತ್ತು, ನೀ ನೀಡಿದ ಕೈತುತ್ತು. ಅಂತಹ ತಾಯಿ ದೇವರು ಶ್ರೇಷ್ಠ ಅಂತ ಹೇಳ್ಯಾನ ನಮ್ಮ ಮುದ್ದೇಶ. ಹೌದ್ಲೇ ಮುದ್ದೇಶ? ತಾಯಿ ಶ್ರೇಷ್ಠ, ತಾಯಿ ಶ್ರೇಷ್ಠ.
ಯಾರು ಶ್ರೇಷ್ಠ?
ತಾಯಿ ಶ್ರೇಷ್ಠ.
ಏ, ಥೂ, ಹೆಂಡತಿ ಶ್ರೇಷ್ಠ.
ಲೇ.
ಏ, ಟೂಸ್ಗೋ ಮಾಸ್ತರ್, ಟೂಸ್ಗೋ, ಇಬ್ರು ಶ್ರೇಷ್ಠ ಅಲ್ರಿ.
ಏ, ಮತ್ ಮೂರನೇದವ್ರು ಯಾರು ಬಂದ್ರಿಲ್ಲ?
ಬರಬ್ಬರಿ ಮೂರುವರೆ ಕ್ವಾರ್ಟರ್ ನೀರ್ ಹಾಕಲಾರದು 90 ಹೊಡೆದ ತಮ್ಮ ಮನೆಗೆ ತಾವು ಹೋಗಿ ಏನ್ ಬಾಗ್ಲ ತಡ್ತಾರಲ್ಲ, ನಮ್ಮಂತ ನಿಜವಾದ ಕುಡುಕರ ಶ್ರೇಷ್ಠ ನೋಡ್ರಿ. ಇಡೀ ಊರಿಗೆ ಊರೇ ನಮ್ಮದೈತಿ ಇವತ್ತ.
ಸುದ್ದ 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 ಆತಲೆ ಸುದ್ದ.
ಮಾಸ್ತರ್, ನಾ ಪ್ರಶ್ನೆ ಕೇಳ್ತೀನಿ, ಯಾಕೆ ಕೇಳಬಾರ್ದು, ಯಾಕೆ ಕೇಳಬಾರ್ದು?
ಲೇ ಕೇಳಲೆ, ಕೇಳ ಮಗನ.
ಒಂದ್ ಆನಿತ್ರಿ, ಆನಿ.
ಆನಿ.
ನೋಡ್ರಿ ನಾನಿ.
ಏ ಮಗನ, ಆನೆ ನೋಡಿಲ್ಲ ಅನ್ಲಿ, ಆನೆ ನೋಡಿನಿ ನೋಡಿನಿ.
ಅದೇ ಬಾಲ್ ಹಿಂದಿರ್ತೈತೆ, ಮುಂದಿರ್ತೈತೆ, ಕನ್ಫ್ಯೂಸ್ ಆಗನ್ರಿ ಮಾಸ್ತರ್, ಎರಡು ಕಡೆ ಜೋತಿ ಬಿದ್ದಿರ್ತೈತ್ರಿ.
ಆ, ಬ.
ಒಂದ್ ಆನಿತ್ರಿ.
ಆ.
ಆನಿ ಮುಂದೊಂದು ಬಾಳೆಹಣ್ಣು ಬಿದ್ದಿತ್ತು.
ಹೌದ್.
ಆನಿ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕ್ರಿ?
ಒಂದ್ ಆನಿತ್ತು, ಆನಿ ಮುಂದೆ ಬಾಳೆಹಣ್ಣು ಬಿದ್ದೈತಿ, ಆದ್ರೂ ತಿನ್ನಲ್ಲ. ಎಲೇ, ಅದಕ್ಕೆ ಹಶುವಿಲ್ಲಲೇ, ಹೊಟ್ಟೆ ತುಂಬೈತಿ.
ಹಂಗಲ್ರಿ ಅದ.
ಹಾ.
ಅದ ಆನಿ ಯಾಕೆ ಬಾಳೆಹಣ್ಣು ತಿನ್ನಂಗಿಲ್ಲ ಅಂದ್ರ ಆ ಬಾಳೆಹಣ್ಣು ಪ್ಲಾಸ್ಟಿಕ್ ಇತ್ರಿ ಅದು.
ಮಗನ.
ಇನ್ನೊಂದು ಪ್ರಶ್ನೆ. ಈ ಸಲ ಎರಡ್ ಆನಿದ್ದು, ಎರಡು ಬಾಳೆಹಣ್ಣು ಬಿದ್ದಿದ್ದು, ಎರಡು ಆನಿ ಎರಡು ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕ್ರಿ?
ಇನ್ನೊಂದು. ಹಾ. ಹಾ. ಮಗ ನನ್ನನ್ನು ಹುಲ್ಲು ಮಾಡಕ್ ಬಂದಾನ್ರಿ.
ಹೇಳ್ರಿ.
ಈ ಸಲ ಎರಡ್ ಆನಿದ್ದು, ಎರಡ್ ಬಾಳೆಹಣ್ಣ ಇದ್ದು, ಆದ್ರೂ ಎರಡು ಆನಿ ಎದಕ್ ತಿನ್ನವಲ್ಲಾಗ್ಯಾವಪ್ಪ ಅಂದ್ರ ಎರಡು ಬಾಳೆಹಣ್ಣ ಪ್ಲಾಸ್ಟಿಕ್ ಅದ ಮಗನ, ಪ್ಲಾಸ್ಟಿಕ್.
ಹಾ. ಪ್ಲಾಸ್ಟಿಕ್ ಅದಾವ ತೋ, ಬಾಳೆಹಣ್ಣು ಒರಿಜಿನಲ್ ಇದ್ದವ್ರಿ. ಈ ಸಲ ಆನಿಗಳು ಪ್ಲಾಸ್ಟಿಕ್ ಇದ್ದು ರೀ.
ಈ ಕುಡುಕ ನನ್ನ ಮಕ್ಕಳು ಕೈಯಾಗ ಸಿಗಬಾರದು.
ಲಾಸ್ಟ್ ಪ್ರಶ್ನೆ.
ಹೋಯ್.
ಈ ಸಲ ಎರಡು ಆನಿದ್ದು, ಎರಡು ಬಾಳೆಹಣ್ಣಿದ್ದು, ಆದ್ರೂ ಎರಡು ಆನಿ ಎರಡು ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕ್ರಿ?
ಅಲ್ಲೇ ಎರಡು ಆನೀರ ಪ್ಲಾಸ್ಟಿಕ್ ಅದಾವ, ಇಲ್ಲಂದ್ರೆ ಎರಡು ಬಾಳೆಹಣ್ಣರ ಪ್ಲಾಸ್ಟಿಕ್ ಅದಾವ.
ಹಂಗಲ್ರಿ ಅವು.
ಹಾ.
ಕಡೆ ಬಾಳೆಹಣ್ಣು ಇದ್ದವ್ರಿ, ಕಡೆ ಆನಿನೂ ಇದ್ದವ್ರಿ. ಆದ್ರೆ ಯಾಕೆ ತಿನ್ನಂಗಿಲ್ಲ ಅಂದ್ರ ಅವು ಆನಿಗಳು ನಿಮ್ಮ ಮನಿ ಟಿವಿಯಾಗ ಇದ್ದವ್ರಿ, ಬಾಳೆಹಣ್ಣು ನಮ್ಮ ಮನಿ ಟಿವಿಯಾಗ ಇದ್ದವ್ರಿ.
ತಗದು ಬಿಡ್ಲ ನಮ್ಮ ಮಗನ.
ಲಾಸ್ಟ್ ಒಂದೇ ಪ್ರಶ್ನೆ ರೀ. ಒಂದು ಬಾವಿ ಇತ್ರಿ ಮಾಸ್ತರ್, ಬಾವಿ.
ಎಲ್ಲಿ ಬರ್ತ ಬಾವಿ.
ಬಾವ್ಯಾಗ ನಾಲ್ಕು ಕಪ್ಪಿದ್ದು.
ಹಾ.
ನಾಲ್ಕು ಕಪ್ಪ್ಯಾಗ ಒಂದು ಕಪ್ಪಿ ಸತ್ರ ಎಷ್ಟು ಕಪ್ಪು ಉಳಿತಾವ?
ಲೇ, ಈ ಸಣ್ಣ ಕೂಸುಗಳಿಗೆ ಕೇಳೋ ಪ್ರಶ್ನೆ ನನಗೆ ಕೇಳ್ದೆ ಮಗನ.
ಹೇಳ್ರಿ.
ಎಟ್ಟು ಉಳಿದಪ್ಪ?
ಹಾ.
ಮೂರ? ಯಾರ ನನ್ನ ಮಗ ಗಣಿತ ಕಲಿಸ್ಯಾನ ನಿನಗ? ನಾಲ್ಕು ಕಾಪಿ ಉಳಿತಾವೋ ಕಾಕ, ನಾಲ್ಕು ಕಾಪಿ.
ಲೇ, ಅದೇ ಹಂಗ ಬೊಗಳು ಮಗನ.
ಅದಂಗ?
ಹಾ.
ಸತ್ ಕಪ್ಪ್ಯಾರ ನಿಮ್ಮ ಅಪ್ಪ ಎತ್ತೋಗಿತ್ತ ನಾನು ಹೊರಗ.
ಅಲ್ಲ ಮಗನ.
ತಪ್ಪು ತಿಳ್ಕೊಬ್ಯಾಡ್ರಿ, ನಾ ಸುಮ್ ಸುಮ್ನೆ ಕುಡಿಯಂಗಿಲ್ರಿ ಮಾಸ್ತರ.
ಮತ್ತ?
ಇನ್ನೇ ಹಿಂಗೆ ಯಾರೇ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರ ಅಟ್ಟೆ ಕುಡಿತೀನಿ ನಾ.
ನಾಲ್ಕು ಮಂದಿ ಒತ್ತಾಯ ಮಾಡಿದ್ರ ಅಟ್ಟ?
ಹೌದ್ರಿ, ಅದಕ್ಕೆ ನಾಲ್ಕು ಮಂದಿ ಕೆಲ್ಸಕ್ಕೂ ಇಟ್ಕೊಂಡಿನ್ರಿ.
ಕೆಲ್ಸಕ್ಕೆ ಎದಕ್ಕ?
ಅದೇ ಒತ್ತಾಯ ಮಾಡಿ ಕುಡಿಸ್ಲಾಕ್ರಿ. ಕರೆ ಹೇಳ್ರಿ.
ಹ್ಮ್.
ಇಷ್ಟೊಂದು ಹಗಲ ರಾತ್ರಿ ಯಾಕೆ ಕುಡಿಯಾಕತ್ತೀನಿ ಅಂದ್ರಿ?
ಯಾಕ?
ನಾನು SSLC ಒಳಗ ಒಂದು ಹುಡುಗಿನ ಲವ್ ಮಾಡಿದ್ದೆ ರೀ.
ಸಮಾಧಾನ ಮಾಡ್ಕೊ.
ಕೈ ಕೊಟ್ಟು ಹೋದಳ್ರಿ ಅಕ್ಕಿ. ಅಕ್ಕಿನ ಮರಿಬೇಕಂತ ಇವತ್ತು ಹಗಲ ರಾತ್ರಿ ಪೂರ್ತಿ ಕುಡಿಯಾಕತ್ತೀನ್ರಿ, ಆದ್ರೂ ಅಕ್ಕಿನ ಒಟ್ಟ ಮರಿಯೋದಾಗವಲ್ದು ನನಗ.
ಯಾರ್ ಲೇಕಿ?
ಅದಕ್ಕೆ ಯಾರ ಹತ್ರ ನೆನಪಾಗಲ್ಗಿದ್ರ ನಾವು.
ಯಾರದಿಲ್ಲ ಲೇ. ಏ, ಮುದ್ದೇಶ ಏ.
ಯಾರೋ ಒಟ್ಟ ಹುಡುಗರು ಯಾರೋ ಹುಡುಗಿಯರ್ ಬೆನ್ನ ಹತ್ತಿ ಹೋಗ್ಬೇಡ್ರಿ.
ಹಾ, ಲೇ.
ನಿಮ್ಮಿಂದ ಹುಡುಗಿಯರ್ ಬಂದ್ರ ಕರ್ಕೊಂಡು ಹೋಗ್ರಿ, ನಡಿತೈತಿ.
ಏಯ್ ಲೇ ಲೇ.
ಎಲ್ಲ ಹುಡುಗಿ ಭಾಳ ಸ್ಟ್ರಿಕ್ಟ್ ಇದ್ದಳು ಆಕಿ, ಅವ್ರ ಅವನ್ ಕರ್ಕೊಂಡ್ ಬಂದಳ ಅಂದ್ರ ನೀವು ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ರಿ, ನಡಿತೈತಿ.
ಅಲ್ಲ ಮಗನ, ಹೌದು ಲೇ ಮುದ್ದೇಶ, ಅದೇನ್ ಲೇ ಮುಚ್ಚಿ ಮುಚ್ಚಿ ಮುಚ್ಚಿ.
ಏ, ನಮ್ಮ ಆಯಿ ಪಾಯಸ ಮಾಡ್ಯಾಳ.
ಏ, ಪಾಯಸ ಅಂದ್ರೆ ನನಗ ಬಾಳ ಇಷ್ಟ ಲೇ.
ಏ,
ಮುದ್ದೇಶ, ಬಾಳ ಇಷ್ಟ ಲೇ, ಬಾಳ ಇಷ್ಟ ಲೇ.
ಕೊಡಾಗಿಲ್ರಿ.
ಏ ಮುದ್ದೇಶ, ನೀ ನನಗ ತಂದಿ ಗೊತ್ತೈತಿ ಮಗನ.
ಕುಡಬೇಡ್ರಿ.
ಕುಡಿತೀನಿ, ಕುಡಿತೀನಿ.
ಕುಡಿಬೇಡ್ರಿ.
ಕುಡಿತೀನಿ, ಬಿಸಿ ಐತಿ.
ಗುಟ್ಟು ಗುಟ್ಟು ಬಾರಿ ಐತ್ರಿ, ಕುಡಿದ್ರಿ? ಚಲೋ ಐತಿಲ್ರಿ?
ಏ ಬಾರಿಲೆ ಬಾರಿಲೆ.
ಅದೇ ನಮ್ಮನೇರಿ, ನಮ್ಮ ಎಮ್ಮಿವ್ರಿ. ಚಲೋ ಐತಿಲ್ರಿ?
ಏ ಬಾರಿಲೆ ಮುದ್ದೇಶ.
ಅದೇ ಮತ್ತ ನಮ್ಮನೇರಿ ಅವು.
ನಿಮ್ ಏ, ಹಂಗ ಹೇಳಲೆ.
ನಮ್ಮ ಎಮ್ಮಿವ್ರಿ. ಚಲೋ ಐತಿಲ್ರಿ.
ಏ ಬಾರಿ ಮಗನ, ಕುಡ್ದವ ನಾನಲ್ಲ, ನನಗ್ ಗೊತ್ತೈತಿ ಬಾರಿ ಚಲೋ.
ತಂದವ ನಾ ಅಲ್ಲ, ನನಗ್ ಗೊತ್ತೈತಿ. ನಮ್ಮ ಆಯಿ ಪಾಯಸ ಮಾಡಕ್ ಒಲಿ ಮ್ಯಾಗ ಇಟ್ಟಿದ್ರಲ್ರಿ, ಹೊರಗಿಂದೊಂದು ಕಜ್ಜಿ ನಾಯಿ ಬಂದ್ ಅದ್ರಾಗ ಲಚ್ಚ ಲಚ್ಚ ಬಾಯಿ ಹಾಕಿತ್ರಿ ಅದು. ಅದನ್ನ ಚಲಿ ಬಾತ ನನ್ನ ಕೈಯಾಗ ಕೊಟ್ರ ಬ್ಯಾಡಾದ್ರೂ ಕಸ್ಕೊಂಡ್ ಕುಡಿದ್ರಿ ನೀವು.
ಮಗನ, ಕಜ್ಜಿ ನಾಯಿ ಕುಡ್ದಿದ್ದು ನಾನು ಕುಡಿಸಿದಿಲ್ಲೇ.
ಏಯ್! ಬೀಸುವ ಬಿರುಗಾಳಿಯನ್ನು ಸಹಿಸಬಲ್ಲೆ, ಗುಡುಗು ಮಿಂಚು ಸಿಡಿಲನ್ನು ಸಹಿಸಬಲ್ಲೆ, ಸಮುದ್ರದ ಅಲೆಯನ್ನು ಸಹಿಸಬಲ್ಲೆ, ಆದ್ರೆ ಈ ಚಂಬು ಹೋಗಿದ್ ಮಾತ್ರ ನಾ ಸಹಿಸಂಗಿಲ್ಲ.
ಏನ ಚಂಬಲೆ, ಏನ್ ಚಂಬು, ಏನ್ ಸ್ಪೆಷಲ್ ಐತಿ ಅದ್ರಾಗ ಮಗನ?
ಏನ್ ಸ್ಪೆಷಲ್ ಅಂದ್ರೆ ಮುಂಜಾನೆ ಅದು ನಮ್ಮ ಆಯಿಗೆ ಸಂಡಸ್ಕೋಲಕ್ಕ ಅದು ಒಂದೇ ಇರುದು.
ಮಗನ, ನಿಮ್ಮ ಆಯಿ ಸಂಡಾಸ್ಕೋಗು ಚಂಬು. ಎಂತ ಗುರುದ್ರೋಹಿಗಳು ಅದಾರ ನೋಡ್ರಿ, ಏನು ಮಾಡ್ತೀರಿ?
ಹಾ, ಓಕೆ. ಮದ್ಯಪಾನ ಪ್ರಿಯರಿಗೆ ಒಂದು ಒಳ್ಳೆ ಸಂದೇಶ ಹೇಳ್ಬೇಕಂದ್ರೆ ದಯವಿಟ್ಟು ಯಾರು ಕುಡಿಯಾಕ ಹೋಗ್ಬೇಡ್ರಿ.